ಮಹಾರಾಜರು ಪಾತ್ರಧಾರಿ ಒಳಗೊಂಡಂತಹ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಹಿರಿಯರೇ, ಪಂಚಕಲ್ಯಾಣದಲ್ಲಿ ಕೇವಲ ಭಾಗವಹಿಸ್ತೀವಿ ಅಂದ್ರೆ ನಾವು ಯಾವುದೋ ಜನ್ಮದಲ್ಲಿ ಪುಣ್ಯವನ್ನ ಮಾಡಿದೀವಿ ಅಂತ ನಾವು ಅರ್ಥ ಮಾಡಿಕೊಳ್ಳಬಹುದು. ಆ ಪುಣ್ಯದ ಫಲ ನಾವು ಭಾಗವಹಿಸಲಿಕ್ಕೆ ಸಾಧ್ಯ. ಜೈನ ಧರ್ಮ ಮನುಷ್ಯನ ಬದುಕನ್ನ ಯಾವ ರೀತಿ ಬದುಕಬೇಕು ಅಂತ ಹೇಳಿ ಜಗತ್ತಿಗೆ ತಿಳಿಸಿಕೊಟ್ಟಿದ್ದು, ಜಗತ್ತಿಗೆ ಅಹಿಂಸೆಯನ್ನ ಸಾರಿದಂತಹ ಧರ್ಮ. ನಮೋಕಾರ ಮಂತ್ರದಲ್ಲಿ ಪ್ರಾರಂಭ ಆಗೋದು ನಮೋ ಅರಿಹಂತಾಣಂ ಅಂತ. ಅರಿ ಅಂದ್ರೆ ಶತ್ರು. ಶತ್ರುಗಳನ್ನ ಸಂಹರಿಸಿದವರಿಗೆ ನಮೋಸ್ತು ಅಂತ ಹೇಳಿ ಪ್ರಾರಂಭ ಆಗುತ್ತೆ. ನಾವೆಲ್ಲರೂ ಯೋಚನೆ ಮಾಡ್ತೇವೆ, ಜೈನ ಧರ್ಮ ಅಹಿಂಸೆಯ ಬಗ್ಗೆ ಹೇಳುವಂಥದ್ದು ಅರಿಹಂತರಿಗೆ ಹೇಗೆ ನಮೋಕಾರವನ್ನ ಸಲ್ಲಿಸ್ತು? ಶತ್ರುಗಳನ್ನ ಹಂತ ಅಂದ್ರೆ ಅಂತ್ಯ ಮಾಡಿದವರು, ಶತ್ರುಗಳನ್ನ ಕೊನೆ ಕಾಣಿಸಿದವರಿಗೆ ನಮೋಕಾರ, ನನ್ನ ನಮೋಸ್ತು ಅಂತ ಹೇಳ್ತೇವೆ. ಹಾಗಾಗಿ ಜೈನ ಧರ್ಮ ಜಗತ್ತಿಗೆ ಹೇಳ್ತು, ನೀನು ಕೇವಲ ಭೌತಿಕ ಶರೀರ ಮಾತ್ರ ಅಲ್ಲ ಅಂತ. ಜೈನ ಧರ್ಮ ಜಗತ್ತಿಗೆ ಹೇಳಿದ್ದು, ನೀನು ಅಂದ್ರೆ ಕೇವಲ ಕಣ್ಣಿಗೆ ಕಾಣುವಂತಹ ಭೌತಿಕ ಶರೀರ ಮಾತ್ರ ಅಲ್ಲ, ನೀನು ಅಂದ್ರೆ ನೀನು ಮನಸ್ಸು, ನೀನು ಅಂದ್ರೆ ನೀನು ಬುದ್ಧಿ, ನೀನು ಅಂದ್ರೆ ಮೋಕ್ಷ, ಆತ್ಮ ಅಂತ. ಇಲ್ಲಿ ಶತ್ರುವನ್ನ ಕೊನೆಗಾಣಿಸಬೇಕು ಅಥವಾ ಶತ್ರುವನ್ನ ಅಂತ್ಯ ಮಾಡಬೇಕು ಅಂತೀವಲ್ಲ, ಜೈನ ಧರ್ಮ ಹೇಳುತ್ತೆ ಶತ್ರು ಯಾರು? ನಾವು ನೀವು ನಮ್ಮ ಶತ್ರು ಯಾರು ಅಂದ್ರೆ ಸೀಮೆಯಲ್ಲಿ ಜಗಳ ಮಾಡೋರು, ನಮ್ಮ ಆಸ್ತಿ ವಿಷಯದಲ್ಲಿ ಮೋಸ ಮಾಡಿದವರು, ನಮ್ಮ ಜೊತೆಗೆ ಜಗಳ ತಕ್ಕೊಂಡವರು ನಮ್ಮ ಶತ್ರುಗಳು ಅಂತ ಹೇಳಿ ತಿಳಿದು ಬಿಡ್ತೀವಿ. ಆದ್ರೆ ಜೈನ ಧರ್ಮ ಹೇಳುತ್ತೆ, ಶತ್ರು ಹೊರಗಡೆ ಇಲ್ಲ, ನಿನ್ನ ಒಳಗೆ ಇದ್ದಾನೆ. ಆ ಶತ್ರು ಯಾರು?
ಅಹಂಕಾರ, ಮದ, ಮೋಹ, ಮಾತ್ಸರ್ಯ ಇವು ನಿನ್ನ ನಿಜವಾದ ಶತ್ರುಗಳು. ಸೀಮೆಯಲ್ಲಿ ಜಗಳ ಮಾಡೋರು ನಿನ್ನ ಶತ್ರು ಅಲ್ಲ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟವರು ನಿನ್ನ ಶತ್ರು ಅಲ್ಲ. ನಿನ್ನನ್ನ ಮೋಕ್ಷಕ್ಕೆ ಹೋಗುವಾಗ ತಡೆಯೋರು ಯಾರು ಅಂದ್ರೆ ಇದೇ ನಿನ್ನ ಮೋಹ, ಇದೇ ನಿನ್ನ ಮದ, ಇದೇ ನಿನ್ನ ಅಹಂಕಾರ. ಈ ಮದ, ಮೋಹ, ಅರಿಷಡ್ ವರ್ಗಗಳು ನಿನ್ನ ಶತ್ರುಗಳು. ಹಾಗಾಗಿ ನೀನು ಯಾವ ಶತ್ರುನ ಅಂತ್ಯಗೊಳಿಸಬೇಕು ಅಂದ್ರೆ ಹೊರಗಿನ ಶತ್ರುನ ಅಂತ್ಯಗೊಳಿಸೋದಲ್ಲ. ಅಹಿಂಸೆಯನ್ನ ಸಾರಿರುವಂತಹ ಜೈನ ಧರ್ಮ ಎಲ್ಲರನ್ನೂ ಕ್ಷಮೆ ಮಾಡುವಂತ ಹೇಳುತ್ತೆ. ಆದ್ರೆ ನೀನು ಕೊನೆಗಾಣಿಸಬೇಕಾಗಿರೋದು ನಿನ್ನ ಒಳಗಿನ ಅರಿಷಡ್ ವರ್ಗಗಳನ್ನ. ಅರಿ ಅಂದ್ರೆ ಶತ್ರು ಅಂತ. ಹಾಗಾಗಿ ಅರಿಹಂತರು ಯಾರು ಅಂದ್ರೆ ನಮ್ಮ ಒಳಗಿನ ಮೋಹ, ನಮ್ಮ ಒಳಗಿನ ಅಹಂಕಾರ, ನಮ್ಮ ಒಳಗಿನ ಮದ ಮಾತ್ಸರ್ಯಗಳನ್ನ ಅಂತ್ಯ ಮಾಡಿದವರು ಅರಿಹಂತರು ಆಗ್ತಾರೆ. ಅಂತಹ ಅರಿಹಂತರಿಗೆ ನಮೋಸ್ತು ಅಂತ ಹೇಳಿ ಜೈನ ಧರ್ಮ ಹೇಳುತ್ತೆ. ಹಾಗಾಗಿ ಜೈನ ಧರ್ಮ ಮಾತ್ರ ನಮಗೆ ಹೇಳೋದು, ನೀನು ಹೊರಗೆ ಕಾಣುವಂತೆ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಅಲ್ಲ, ನಿನ್ನ ಮನಸ್ಸಿನಿಂದನೂ ನೀನು ಒಳ್ಳೆಯವನಾಗಬೇಕು, ನಿನ್ನ ಬುದ್ಧಿಯಿಂದನೂ ನೀನು ಒಳ್ಳೆಯವನಾಗಬೇಕು ಅಂತ. ನಾವೇನ್ ತಿಳ್ಕೊಂಡಿದೀವಿ, ಸುಂದರವಾದ ಬಟ್ಟೆಯನ್ನ ಹಾಕೊಂಡು ಒಳಗಿನ ಎಲ್ಲ ನಮ್ಮ ವಿಕಾರತೆಗಳನ್ನ ನಾವು ಬಟ್ಟೆ ಹಾಕಿ ಮುಚ್ಕೊಂಡು ಒಳ್ಳೆಯವರ ತರ ಕಂಡು ಬಿಟ್ರೆ ಸಾಕು, ಒಳ್ಳೆಯವರು ಅಂತ ತಿಳ್ಕೊಂಡಿದ್ದೇವೆ. ಜೈನ ಧರ್ಮ ಅದನ್ನು ಹೇಳಲ್ಲ. ನೀನು ಹೊರಗೆ ಎಷ್ಟು ಒಳ್ಳೆಯವನೋ, ಹೊರಗೆ ಎಷ್ಟು ಒಳ್ಳೆಯವನಾಗಿ ಕಾಣ್ತೀಯೋ, ಒಳಗೆ ಕೂಡ ಅಷ್ಟೇ ಒಳ್ಳೆಯವನಾಗಿರಬೇಕು ಅಂತ. ಒಳಗೆ ಹೊರಗೆ ಒಂದಾದವನಿಗೆ ನಮ್ಮನ್ನ ನಾವು ಮುಚ್ಕೊಳ್ಳುವಂತಹ ಈ ಬಟ್ಟೆಗಳು ಯಾಕೆ ಬೇಕು? ಬಟ್ಟೆಗಳು ನಮಗೆ ಯಾಕೆ ಬೇಕು ಅಂದ್ರೆ ಹೊರಗೆ ಬೇರೆ ಒಳಗೆ ಬೇರೆ ಇದ್ದವರಿಗೆ, ಒಳಗೆ ಹೊರಗೆ ಒಂದಾದವರಿಗೆ ಯಾವುದರ ಅವಶ್ಯಕತೆಯೂ ಇಲ್ಲ. ಅಂತಹ ಸಂದೇಶವನ್ನ ಜಗತ್ತಿಗೆ ಸಾರಿತು ಜೈನ ಧರ್ಮ. ಹಾಗಾಗಿ ಪಂಚಕಲ್ಯಾಣದಲ್ಲಿ ನಾನು ಬಹಳ ಶ್ರದ್ಧೆಯಿಂದ ಹಾರುಗೇರಿಯಲ್ಲಿ ನಡೆದಾಗ 5 ದಿನ ಭಾಗವಹಿಸಿದ್ದೆ. ನನಗೆ ಗೊತ್ತಿಲ್ಲದೆ ನನ್ನ ಕಣ್ಣಿನಿಂದ ಹನಿಗಳು ಬಂದಿದ್ದಾವೆ. ಅಷ್ಟು ಭಾವ ಪರವಶರಾಗಿ ಭಾಗವಹಿಸುವ ಭಾಗ್ಯ ಪಂಚಕಲ್ಯಾಣದಲ್ಲಿ ಇರುವಂತಹ ಎಲ್ಲರಿಗೂ ಸಿಗತ್ತೆ. ಹಾಗಾಗಿ ಪಂಚಕಲ್ಯಾಣದಲ್ಲಿ ಈ ಕಾರ್ಯಕ್ರಮಕ್ಕೆ ನೇರವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಯಾರೆಲ್ಲ ಸಹಕಾರ ಮಾಡಿದ್ದಾರೆ ಅವರೆಲ್ಲರ ಪವಿತ್ರ ಪಾದಕ್ಕೆ ನಾನು ಹಣೆ ಮಣೆದು ನನ್ನ ನಮನವನ್ನ ಸಲ್ಲಿಸ್ತಾ, ಪಂಚಕಲ್ಯಾಣ ಕಾರ್ಯಕ್ರಮ ಯಶಸ್ವಿಯಾಗಲಿ. ಶಿರಗೂರಿನಲ್ಲಿ ಎಲ್ಲರಿಗೂ ತಿಳಿದ ಪೈಕಿ ಇದು ಮೊದಲನೇ ಬಾರಿಗೆ ನಡೆದಂತಹ ಪಂಚಕಲ್ಯಾಣ ಅಂತೆ. ಹಾಗಾಗಿ ಎಲ್ಲಿಯವರೆಗೆ ಸೂರ್ಯ ಚಂದ್ರರು ಇರ್ತಾರೋ ಅಲ್ಲಿಯವರೆಗೆ ಶಿರಗೂರಿನ ಪಾಲಿಗೆ ಈ ದಿನ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ದಿನ ಅನ್ನೋದನ್ನು ಕೂಡ ನಾನು ನೆನಪು ಮಾಡಿಕೊಳ್ತಾ, ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಂಡ್ರಿ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಕಮಿಟಿಯ ಎಲ್ಲ ಪ್ರಮುಖರಿಗೆ, ಸಮಾಜದ ಎಲ್ಲ ಹಿರಿಯರಿಗೆ, ಶ್ರಾವಕ ಶ್ರಾವಕಿ ತಾಯಂದಿರಿಗೆ, ಪೂಜ್ಯರಿಗೆ, ಎಲ್ಲ ಗಣ್ಯಮಾನ್ಯರಿಗೆ, ಪೂಜ್ಯರಾದ ಮಹಾರಾಜರಿಗೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.